So ನಮಸ್ಕಾರ gamers, welcome back to another video. So ಇವತ್ತಿನ ವಿಡಿಯೋ ಭಾಳ ಸ್ಪೆಷಲ್ ಆಗತೈತಿ, ಯಾಕಂದ್ರೆ ನಾವು ಆಡತ್ತೀವಿ SQUID GAME. So ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗತೈತಿ. ಇಲ್ಲಿ ನಮ್ಮ ಕಡೆ ಈಗ ನೋಡ್ರಿ ಗೈಸ್, ಮೂರು ರೌಂಡ್ ಇರ್ತಾವ. ಅದ್ರ ಈಗ ನಮ್ಮ ಫಸ್ಟ್ ರೌಂಡ್ ಗ್ಲಾಸ್ ಬ್ರಿಡ್ಜ್ ಅಂತ್ರಿ ಗೈಸ್. ಹಾಂ ರೀ ಗೈಸ್, ನೀವು ಫಸ್ಟ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಎಂಜಾಯ್ ಮಾಡ್ರಿ ಗೈಸ್. ಭಾರಿ ಖತರ್ನಾಕ್ ಕಾಮಿಡಿ ಐತ್ರಿ, ಬರ್ರಿ guys, let's go. Oh my god, three two one let's go guys. ಈಗ ಸ್ಟಾರ್ಟ್ ಆಗತೈತಿ ನಮ್ದು ಗೇಮ್. ಫಸ್ಟ್ ರೌಂಡ್ ಹೋಗೋ ಕಾಕ, ಹೋಗೋ, ಅವ್ನು ಬಿದ್ದವ್ ಫಸ್ಟ್. ಈಗ ಬರೇ ಜೀರೋ ಟು ಏಟ್ ರೀ ಗೈಸ್, ಎಂಟು ಮಂದಿ ಒಳಗೆ ಬರ್ತಾರ. ಒಪ್ಪಿ ಒಪ್ಪಿ ಅವ್ನು ಹೋಗೋ, ಅವ್ನು ಜಿಗ್ಯಾಕ ಬರಾತಿಲ್ಲಲ್ಲೋ ಇವ್ರಿಗೆ. ತಗೋ ಅವ್ನು ಸತ್ತ. ಒಪ್ಪಿ ಒಪ್ಪಿ ಹೋಗ್ ಕಾಕ, ನಾನ್ ತಗೋದಿಲ್ಲ ತಮ್ಮ. ಹಾ ನೀವ ಹೋಗುದು, ನನಗಂತೂ ಆಗುದಿಲ್ಲ. ಹೇಳಾತೇನಿ ಕೇಳ್ಕೊಂಬಿಡ್ರಿ, ನನಗಂತೂ ಆಗುದಿಲ್ಲ. ಮುಂದೆ ಹೋಗ್ರಿ. ಇಲ್ಲ ನಾನ್ ತಗೋದಿಲ್ಲ ತಮ್ಮ. ಹಾ ನನಗೇನು ಮಸ್ಕಿನ ಮಾಡ್ರಿ ನನ್ನ ಬಾಳೆನ ಮಕ್ಕಳ್ರೆ, ಹೋಗ್ರಲೇ ಇವಾಗ. ಹಾ ಏ ಇಲ್ಲಿ ಏಟ್ ಅಂತ ಬರ್ತೈತಲ್ರಿ ಗೈಸ್ ಮ್ಯಾಲೆ, ಅಷ್ಟೇ ರೀ. ಎಂಟು ಮಂದಿ ಫಸ್ಟ್ ಯಾರು ಹೋಕ್ಕಾರ ಅವ್ರ ಗೆದ್ದಂಗ. ಆ ಇಲ್ಲಂತೂ ಯಾ ನಮನ್ ಹುಚ್ಚನಾಯ ಬಿದ್ದಂಗ ಬಿದ್ದಾತಾರ್ರಿ ಇವ್ರ ಹಡ್ಸಿ ಮಕ್ಳ. ಏ ಏ ತಡ್ರಿಲಿ ತಡ್ರಿಲಿ, ಏ ಕಾಕ ಯವ್ವಾ ಯವ್ವಾ, ಇವ್ ಬಾಡ್ಯಾನ ಮಗ ಇವನ್ ಮ್ಯಾಲ ಹತ್ತಿದ್ದೇವಲ್ಲೋ ಮಾರಾಯನ. ಏ ತಡಿಲೇಪ್ಪ, ಯಾ ನಮನ್ ಮುಂದೆ ಹೊಂತಿರ್ಲಿ, ನನಗೂ ಕರ್ಕೊಂಡು ಹೋಗ್ರಿಲಿಪ್ಪ. ಎಲ್ರು ವಯಸ್ಸು ಹುಚ್ಚಿ ವಯಸ್ಕಿದ್ದಿರ್ಲಿ ಬಾಡ್ಯಾನ ಮಕ್ಕಳ್ರಿ, ತಡಿರ್ಲಿ. ಹೋಗೋ ಮುಂದೆ ಹೋಗೋ ಕಾಕ. ಓ ಹೋದ ಹೋದ ಯಾರೋ ಹೋದ್ರ, ಅದ್ರ ಹಿಂದೆ ಎಷ್ಟು ಜನ ಅದಾರ ಮಾರಾಯ ಅಲ್ಲಿ. ಒಪ್ಪಿ ಒಪ್ಪಿ ಈಗ ಈ ಕಡೆ ಇರ್ತೈತ್ರಿ ಗೈಸ್. ಯಪ್ಪ ಹಿಂದೆ ನೋಡು ಮಾರ, ಇನ್ನೂ ಎರಡು ನಿಮಿಷ ಐತ್ರಿ ಗೈಸ್. ಬರಬ್ಬರ್ ಟೂ ಮಿನಿಟ್ಸ್ ಐತಿ ಟೈಮ್, ಒಳಗ ಹೋಗ್ಬೇಕು. ಆ ಹೋಗಕ್ಕ ಮುಂದೆ ಹೋಗಕ್ಕ ಹೋಗ. ಇವ್ರು ನೋಡು ಮಾರ ಬರ್ತಾರಿಲ್ಲೋ ಇವತ್ತು, ತಗೋ ಬಿದ್ದ. ಏ ಹಿಂಗ ಅಯ್ಯೋ ಯವ್ವ ಯವ್ವ ಹೂವ ಯಪ್ಪ ಹೂವ ಯಾ ನಮ್ಮನೆ ಬೀಳ್ತಿದ್ನೋ ಮಾರಾಯ. ನಾ ಬಂದ್ರಿ ಗೈಸ್, ವಿಕ್ಟ್ರಿ ಆತ್ ನಮ್ದು. ಬರ್ರಿ ಅಬ್ಬಾ, ಕ್ವಾಲಿಫೈ ಆದಿರಿ ಗೈಸ್. ನಾ ಮತ್ತೆ ಯಾರದಾರು? ಇವಂತೂ ಬಿದ್ದ ಬಿಟ್ಟಾಳ ಆಂಟಿ. ಆಂಟಿ ಕ್ವಾಲಿಫೈ ಆಗುದಿಲ್ಲ, ಸೀದಾ ಹೋದ ಹೋಗೇ ಬಿಟ್ಲೆ ಮನೆಗೆ. ಯಪ್ಪೋ ಇನ್ನೂ ಇಬ್ರು ಬರ್ಬೇಕ್ರಿ ಗೈಸ್. ಯಾರು ಬರ್ತಿರು ನಿಮ್ಮವ್ರು? ಇಲ್ಲೇ ಇಬ್ರು ಅದಾರ್ರಿ. ಹಾ ಬರ್ರು ಕಕ್ಕಗೊಳ್ರಿ, ಬಾ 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 ಬಾ. ಹಾ ಹೊಕ್ಕು. ಹಾ ಬಂದ ಇವ್ ಮುಂದೆ ಬಂದ. ಏ ಏ ಜಿಗಿಲಿ, ಇವು ಎಲ್ಲಿ ಪ್ಲೇಯರ್ ಇವ್? ಯಪ್ಪ ಎಂತ ಎಂತ ಪ್ಲೇಯರ್ ಅದಾರ ಓ ಮಾರ ಈ ಗೇಮ್ನಾಗ. ಹಾ ತಗೋ ಅವ್ ನೋಡು, ಜಂಪು ಹೊಡ್ಯಾಕ ಬರಾತಿಲ್ಲಲ್ಲೋ ಇವ್ರಿಗೆ. ಹಡ್ಚಿಕೆ ಗೋಡ್ರೆ, ಊಟ ಮಾಡ್ತೀರಿ, ಹೇಲ್ ತಿಂತಿರ್ಲಿ ಹೊಟ್ಟಿಗೆ, ಜಂಪ್ ಮಾಡಾಕ್ ಬರುದಿಲ್ಲ, ಫ್ರೀ ಫೈರ್ ಆಡ್ತಿರಲ್ಲ. ಹಾ ತೂತ್ ನಿಮ್ಮ ಅಜ್ಜಿ. ಇವ್ ಯಾರು ಮಾರ ನನಗೆ ಹೊಡ್ಯಾತನಲ್ಲ. ಹಾ ಯಾಕ ಹೋಗಕ್ಕ? ಹಾ ಮಯಾಗ ಚಲೋ ಐತಲ್ಲ ಯಾಕ? ಬರ್ರಿ ಗಾಯ್ಸ್, ಈಗ ಇನ್ನೂ ಒಂದ್ ನಿಮಿಷ ಐತಿ, ಏನಾಕೈತಿ ನೋಡುಮ್ ಬರ್ರಿ. ಯಪ್ಪ ಇನ್ನೂ ಒಬ್ಬನ ಬರ ಕೆಟ್ಟೋದ್ ಮಾಡಾಕತ್ತಿರು. ಇನ್ನು ಇಪ್ಪತ್ತು ಸೆಕೆಂಡ್ ಐತಿ, ಬಂದ್ರ ಬರ್ರಿ. Let's go guys. ಈಗ ಎಂಡ್ ಆತ್ರಿ ಗೈಸ್. ಫಸ್ಟ್ ರೌಂಡ್ನಾಗ ನಾವು ಕ್ವಾಲಿಫೈ ಆಗಿ ಇನ್ನೂ ಎರಡು ರೌಂಡ್ ಐತಿ. ಆ ಎರಡು ರೌಂಡ್ ಕ್ವಾಲಿಫೈ ಆಗಿ ಲಾಸ್ಟಿಗೆ ಯಾರು ಗೆಲ್ತಾರಲ್ಲ ಅವರ ವಿನ್ನರ್. ಹಾ ಹೋಪ್ ಮಾಡ್ತೇನೆ ರೀ ಗೈಸ್, ನಾ ಗೆಲ್ಬೇಕ್ರಿ. ಈ ರ್ಯಾಂಡಮ್ ಇವೆಂಟ್ ಯಾ ಚೂನ್ ಹಾಕಿದ್. ಓ ಇದು ಫೇಮಸ್ ರೀ ಗೈಸ್, ಅದ ರೀ red green, red line green line, ಇಷ್ಕಿ ಮಾಕ ಉಷ್ಕಿ ಮಾಕ ಅನ್ನೋದ್ರಿ ಇದು ಶಬೀರ್. ಬರ್ರಿ ಗೈಸ್, ಏನಾಕೈತ್ ನೋಡೋಣ. ಹಂಗ್ರಿ ಗೈಸ್, ಹನುಮಂತ ಅಣ್ಣಾಗ ಇನ್ನೂ ತನಕ ವೋಟ್ ಮಾಡಿಲ್ಲ ಅಂದ್ರೆ ಪಟ ಪಟ ಹೋಗಿ ಜಿಯೋ ಸಿನಿಮಾನ್ಯಾಗ ಹೋಗಿ ವೋಟ್ ಮಾಡ್ರಿ. ಆ ಗೆಲಸ್ರಿ. ಹಾ ಯು ಕೆ ಮಂದಿ ಗೆಲ್ಬೇಕು. ಬರ್ರಿ ಗೈಸ್, let's go. ಅಕ್ಕ ಬೇ ನಮಸ್ಕಾರ. ಅವ್ವ ಯವ್ವ ತಡಿ ಬೇ ಯವ್ವ ಯಪ್ಪ. ಏ ಇವ ಏ ಅವ್ನ್ ಹೊಡಿ ಬೇ ಯವ್ವ. ಒಬ್ಬ ಒಬ್ಬಂಗ ಯಾರಿಗೂ ಹೊಡೆದಲ್ರಿ ಅಕ್ಕ. ಏ ತಡಿ ಬೇ ಯಪ್ಪ ಯಪ್ಪ, ಎದ್ರಿಗೆ ಹುಚ್ಚಿ ಹೊಯ್ಕೋತೇನ್ರಿ ನಾ ಪಕ್ಕ. ಯವ್ವ ವೇಟ್ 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 ಅಪ್ಪ ಬಾಬಾ ತಡಿ ಹೋಗಕ್ಕ. ಏ ಅಕ್ಕ ಕಡೆ ಹೊಳ ಬೇ ಅವ್ವ, ಇಲ್ಲೇ ಮಕ್ಕೊಂಡ್ಬಿಡ್ತೇನೆ ಈಗ. ಹಾಸಿಗೆ ಹಾಕೊಡ್ಲಿ ನನಗೆ. ಅವ್ವ ಅದು ಯಪ್ಪ ಎಟ್ಲಕ್ಕೂ ಮಾಡತ್ತಾರ ಬೇ. ಏ ಏ ಇವ್ರು ಊಟಕ್ಕೆ ಬೇಟಕ್ ಮಾಡತ್ತಾರ, ಹೊಡಿ ಬೇ ಅವ್ವ. ನಡಗಿದ್ರೆ ಹೊಡಿಬೇಕ, ಸ್ವಲ್ಪ ಹೊಳ್ಳಾಡಿದ್ರೆ ಹೊಡಿಬೇಕ. ಈಕಿ ಯಾ ಲೇಕಿ? ಏ ಏ ಯವ್ವ ಏ ಅಕ್ಕ ಹೊಡಿಬೇಡ ಬೇ. ಏ ಯವ್ವ ಕಣ್ಣು ನೋಡು ಮಾರ್ಯ, ಬಾಡ್ಯಾನ ಮಗಳದು ಕಾಂಚನ ಆಗ್ಯಾಳು, ಕಲ್ಪನಾ ಆಗ್ಯಾಳಲ್ಲೋ ಮಾರ್ಯ ಈಕಿ.
有人，
ಯವ್ವ ನಾವು ಹೊಂಟೆ ಅವ್ವ. ವಿಕ್ಟ್ರಿಪ್ಪ ಇಬ್ರು, ನಾನಪ್ಪ ನಾ ಸೆಕೆಂಡ್. Let's go. ಬಂದೆ ಬಂದೆ, ನಾಲ್ಕು ಜನ ಬಂದ್ರೆ ಒಬ್ಬ ವಿಕ್ಟ್ರಿ ಆತು. ಸೆಕೆಂಡ್ ರೌಂಡ್ ನಾವು ಗೆದ್ವಿ, let's go. ಈಗ ಥರ್ಡ್ ರೌಂಡ್ ಲಾಸ್ಟ್ ರೌಂಡ್ ಐತ್ರಿ ಗೈಸ್. ಎನಿ ಕಾಸ್ಟ್ ನಾ ಗೆಲ್ಲಬೇಕ, ಹ್ಮ್ ಬಿಡೋಂಗಿಲ್ಲ. ಎಲ್ಲದಿರು ಕಾಕ ಬರ್ತಿರಲ್ಲೋಪ್ಪ. ಇನ್ನು ಇಬ್ರು ಏನ್ ಜೀವ ತಿನ್ನತ್ತಾರ ಮಾರಾಯ ಅವ್ರು. ಇಬ್ರು ಇಬ್ರು ಹೊಟ್ಟಿಗೆ ಅನ್ನ ತಿನ್ನೋದಿಲ್ಲ, ಸಗಣಿ ತಿಂದಾರ. ಒಬ್ಬ ಹೋದ, ಇನ್ನೂ ಇಬ್ರು ಅಲ್ಲೇ ಅದಾರ ಮಾರಾಯ. ಪಾ ಹೊಟ್ಟಿಗೆ ಅನ್ನ ತಿನ್ನೋದಿಲ್ರಿ ಗಾಯ್ಸ್ ಇವ್ರು, ಸಗಣಿ ತಿಂತಾರ ಸಗಣಿ. ಹಾ ಇವ್ರು ತಂದು ಕೊಡ್ಬೇಕ್ರಿ ಈಗ ಪಾವ್ ಕೆಜಿ. ನಾನೇ ಈಗ ಹೋಗ್ ಹೋಗಕ್ಕ, ಹೊಡಿದಿಲ್ಲ ಹೋಗು ಮಾರಾಯ ಆಕಿ. ಹೊಡಿದಿಲ್ಲ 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 ಹೊಡಿಯೋದಿಲ್ಲ. ಇವ್ ಊಟಕ್ ಬೆಟ್ಟಕ್ ಮಾಡತ್ತಾನ, ಹೊಡಿಬೇ ಆಕಿಗ ಅವಂಗ. ಅವ್ನು ನೋಡು ಮಾರಾಯ, ನಿಂತ ಬಿಟ್ಟಲ್ಲವ. ಏ ನಿಂತ ಬಿಟ್ಟಲ್ಲವ. ಏ ಹೋಗ್ ಹೋಗ್ ಕಾಕ. ಏ ಹೋಗೋ ಅವನು ಇವನು ಮುಕ್ಕಳ್ಯಾಗ ಚಿಂಡಿ ಬಿಡಪ್ಪ ಇವಂದು.
有人，
ಹೋಗೋ ಇಷ್ಕಿ ಮಾಕ, ಅವ್ ಹೋಗಾಕ ಒಲ್ಲೆ ನಾತಾನಲ್ಲೋ, ಅಲ್ಲೇ ನಿಂತಾನಲ್ಲೋ ಅವ. ಏ ಒಂದ್ ಹೆಜ್ಜೆ ಓಹೋ ಇನ್ನೊಬ್ಬ ಯೋ ಏ ಅವ್ ಹೊಕ್ಕನ್ಲೇ, ಏ ಅವ್ ಹೊಕ್ಕನ್ಲೇ, ಏಯ್ ಹೋದಲೇ ಹೋದಲೇ ಅವ. ಏನ್ ಟ್ಯಾಲೆಂಟೆಡ್ ಹುಡುಗ ರೀ ಗೈಸ್. ಗೈಸ್ ಏನ್ ರೀ ಇವ? ಅವ ಬರೋ ತನಕ ಕಾದ, ಅವ್ ಬಂದ ಮೇಲೆ ಒಮ್ಮೆಗ್ಲು ಹೋದ. ಬರ್ರಿ ಗೈಸ್, ಇಲ್ಲ ಸೆಕೆಂಡ್ ರೌಂಡ್ ನಾವಂತೂ ಕ್ವಾಲಿಫೈ ಆಗಿಲ್ಲ. ಲಾಸ್ಟಿಗೆ ಯಾವ್ದೈತೆ ನೋಡೋಣ ಬರ್ರಿ ಗೈಸ್. ಓಕೆ ಟ್ಯಾಗ್ ಅಂತ್ರಿ ಗೈಸ್. ಹೆಂಗ್ ಆಡ್ತಾರ ನನಗಂತೂ ದೇವರಾಣೆ ಗೊತ್ತಿಲ್ರಿ. ಇವತ್ತು ಚಾಲು ಮಾಡೇನ್ ಗೇಮ್ಗೆ. ಹ್ಮ್ ಬರ್ರಿ ಅವಾಗ ರೀ ಗೈಸ್. ವಿಡಿಯೋ ಇಷ್ಟ ಆಗತ್ತೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಈ ಮ್ಯಾಚ್ನಾಗ ಗೆಲ್ಲಬೇಕ, ಎನಿ ಕಾಸ್ಟ್ ಗೆಲ್ಲಬೇಕ, ಗೆಲ್ಲತ್ತೇನ. ಹಾ ನಾನು ಗೊತ್ತಿಲ್ರಿ SQUID GAME ಭಾಳ ಜನ ಆಡತ್ತಿದ್ರ. But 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 bomb will expo explode in twenty seven. ಓ ಏ ಓ ಅವ್ನ ಮೇಲೆ ಬಾಂಬ್ ಐತಿ, ಬಾಂಬ್ ಐತಿ, ಅವ್ನು ಹಿಡಿಬಾರ್ದ್ರಿ ಗೈಸ್. ಓಕೆ ಓಕೆ ಮುಟ್ಟಾಟ ಅಲ್ಲಿ ಇಲ್ಲಿ ಇಲ್ಲಿ ಮುಟ್ಟಾಡ್ಕ ಆಡತ್ತಾರ್ರಿ.
有人，
ಐಸ್ ವಾಟರ್ ಐಸ್ ವಾಟರ್ ಆಡತ್ತಾರ ಬಾಡ್ಯನ ಮಕ್ಳು. ಬಾ ಬಾರು ಕಕ್ಕ, ಅವಂಗ ಅವಂಗ ಮುಟ್ಬಾರ್ದ್ರಿ, ನಾವು ನಮಗ್ ಮುಟ್ಬಾರ್ದ್ರಿ. ಸಾರಿ ಸಾರಿ, ನಮಗ್ ಮುಟ್ಟಿದ ಅಂದ್ರೆ ನಾವು ಬಾಂಬ್ ಹಾಕಿವಿ, ಬಾಂಬ್ ಸ್ಫೋಟ ಆತಂದ್ರ ನಾವು ಸಾಯ್ತೀವಿ. ಒಬ್ಬ ಎಂಟ ಏಳು ಕಕ್ಕ ಅವು ದೂರ ಅದಾನ್ ಬಿಡ್ರಿ ಗೈಸ್, ನಮಗೇನ್ ಪ್ರಾಬ್ಲಮ್ ಇಲ್ಲ. ಐದ್ ಮೂರ ಎರಡ್ ಒಂದ್ ಹೋದ ಹೋದ ಕಕ್ಕ, ಬಾಯ್ ಬಾಯ್. ಯಾವ ಸತ್ತಾರಿ ಗೈಸ್, ಒಬ್ಬ ಹೋದ. ಈಗ ಮತ್ತೆ ಯಾರ ಮೇಲೆ ಬರ್ತದ ಗೊತ್ತಿಲ್ಲ ಗೈಸ್. ಬಾಂಬ್ ಬಂತ್ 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 ನನ್ ಮೇಲಂತೂ ಬಂದಿಲ್ಲ ಮಾರೇ. ಬಚಾವದಿನ. ಎಲ್ಲಿ ಯಾರ ಮೇಲೆ ಬಂತು? ಏಯ್ ಯಾರು ಆತ ಆತ ಬೆನ್ನ ಹತ್ತಿದಾರ ನೋಡಲ್ಲಿ. ಹಾ ಉಚ್ಚನ ಹೊಡೆದ್ರ ಚಾಕು ಹಾಕೋ ಮುಕ್ಕಳಕ್ ಚಾಕು ಹಾಕೋ ಬಾಡ್ಯನ್ ಮಗ.
有人，
ಹಾ ಬಿಡಬೇಡ ಬಿಡಬೇಡ. ಹಾ ಹಂಗ ಹಿಂಗ ಬಿಡಬೇಡ, ಮಡಿಚಿ ಕುಂಡ್ಯಾಗ ಹಾಕೋವ್ರಿ ಇಬ್ರಿಗೂ. ಹಾ ಯಾರ್ಯಾರು ಬರ್ತಾರ ಅಟ್ರಿಗೂ ಹಾಕು. ಎಲ್ಲಿ ಹೋದಾರೋ ಮರ, ಮತ್ತೆ ಮಡಿಚಿ ನನ್ಗ ಹಾಕೋಂಗಿದ್ದೀವು ಮರ. ನೀ ಎಲ್ಲದೀವು? ಏ ಬಾಂಬರ್ ಎಲ್ಲದೀವು? ಏ ಸಿಕ್ಕೊಂಡೆ. ಏ ಏ ಎಲ್ಲ ಏ ಬಂದಾರ ಮಾರ್ರೆ, ಬಂದ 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 ಬಂದ. ಓಡ್ತೇನೆ ಓಡ್ತೇನೆ. ಯಪ್ಪ ರಿಸ್ಕ್ ತಗೊಳಂಗಿಲ್ಲೋ ಮಾರಾಯ, ರಿಸ್ಕ್ ತಗೊಂಡ್ರೆ ಹೆತ್ಕೊಂಡ ಬಿಡ್ತಾನ ನಾ. ಏ ಕಕ್ಕ ಯಾಕ ಏ ಬಂದ್ರು ಮಾರಾಯ. ಓ ಸತ್ತ ಅವನು ಸತ್ತ ಅವನು ಸತ್ತ. ಮತ್ತೆ ಬ್ಯಾರೆಯವ್ರ ಮೇಲೆ ಬಿತ್ತು, ಬ್ಯಾರೆಯವ್ರ ಮೇಲೆ ಬಿತ್ತು ಬಾಂಬ್. ಉಗ್ಗೋ ಹಿಂದದನ್ ಹಿಂದದನ್, ಓಡ್ರು ಓಡ್ರು. ಅಯ್ಯೋ ಇಲ್ಲೇ ಬಂದಾರು ಮಾರಾಯ, ಮ್ಯಾಲೆ ಅದನು. ಯಪ್ಪ ನಾ ಮ್ಯಾಲೆ ಹೊಂಟಿದ್ದೆ, ಈಗ ನನಗ ಹಿಡಿತಿದ್ದವ್. ಹಿಡಿ ಕಚ್ ಅಂತ ಕುಂಡ್ಯಾಗ ಹಾಕೋತಿದ್ದ ನನಗೆ. ಯಪ್ಪ ಓಡ್ರು ಓಡು ಓಡು ಓಡಲೇ. ಯಪ್ಪ ಬಂದರು. ಏಯ್.
ಏ ಬಂದ ಹಿಂದ ಬಂದ. ಏ ಯಾರ್ಲಿ ಅವ? ಏ ಬಾಡ್ಯಾನ ಮಗನ, ನಂದ ಹಿಂದ್ಯಾಗ ಬೆನ್ ಹತ್ತಿಲ್ಲ. ಏ ಯಪ್ಪ ದೇವ್ರ, ಯವ್ವ ನಾ ಸತ್ಯೋ ಮಾರಾಯ. ಒಂದ್ ಎರಡ್ ಒಂದ್ ಒಪ್ಪಿ let's go. ಸತ್ತ ಸತ್ತ. ಈಗ ಯಾರ ಮ್ಯಾಲ ಬರ್ತೈತ್ರಿ? ನನ್ನ ಮ್ಯಾಲಂತೂ ಬ್ಯಾಡ ಪ್ಲೀಸ್. ಹೂವ ನನ್ನ ಮ್ಯಾಲೆ ಬಂತು. ಏ ಮ್ಯಾಲೆ ಯಾಕ್ ಹತ್ತತಿಲಿ? ಕೆಳಗದಾರ್ಲಿ ಅವ್ರಿಬ್ರು. ಇವ್ ಇವ್ ನಿಂತಾನ್ ತಡ್ರಿ ಗೈಸ್, ನಿಂತಾನ್ ತಡ್ರಿ, ನಿಂತಾನ್ ತಡ್ರಿ. ಹತ್ ಹತ್ ಹತ್. ಏ ಏ ಕಾಕ, ಏ ಕಾಕ ಸಾಯ್ಲಿ ಬಾಡ್ಯಾನ ಮಗನ, ಪ್ಲೀಸ್ ಲೇ, ನಿನ್ ಕಾಲ್ ಮುಗಿತೀನಿ ಲೇ ಬಾಡ್ಯಾನ್ಕೆ. ಏ ತಗೊಲೇ ಬಾಂಬ್ ಟಚ್ ಆಗೈತ್ರಿ. ಏ ಫ್ರೀ ಫೈರ್ ಬಾಡ್ಯಾನ ಮಗನ, ಏ ಫ್ರೀ ಫೈರ್ ಏನ್ ಲೇ ಟಚ್ ಆಗೈತ್ಲ ಅವಂಗ, ಎಲ್ಲಿ ಹೊಂಟಾನ್ಲಿವ? ಏ ಬಾ ಟೈಮ್ ಯಾಕೆ ಬಂತು? ಏ ಕಕ್ಕ ಎಂಟು ಏಳು, ಅಯ್ಯೋ ಸತ್ತಿರಿ ಗೈಸ್ ನಾ ಸತ್ತೆ. ಯವ್ವ ಯಪ್ಪ ತಡಿಲೇ ತಡಿಲೇ. ಏ ಓ ಬಾಡ್ಯಾನ ಮಗ ಎಲ್ಲೂ ಓಡ್ ಹೋದಾರಿ ಗೈಸ್. ಓ ಗೋ ನೋವು ತಗೋ ನೋವು ಬರ್ರಿ ಗೈಸ್. ಈಗ ನೆಕ್ಸ್ಟ್ ಟೈಮ್ ಮತ್ತೊಮ್ಮೆ ಟ್ರೈ ಮಾಡೋಣ, ಪಕ್ಕಾ ಹಾಕೈತಿ ಸಲ. Okay so let's go guys. ಇಲ್ಲಿ ನಮ್ಮ first round red light green light ಬಂದೈತಿ. ಓಕೆ ಈಗ ಅಂಟಿ ಜೋಡಿ ಮತ್ತೊಮ್ಮೆ ಆಡೋಣ ಬರ್ರಿ ಗೈಸ್. ಈಗ ಸೆಕೆಂಡ್ ಮ್ಯಾಚ್, ಈ ಮ್ಯಾಚ್ ಆಗಬೇಕ್ರಿ ಗಾಯ್ಸ್. ಏನ್ ಮಾಡಾಕ್ ಬರುದಿಲ್ಲ ಯಪ್ಪ, ಎರಡು ಜನ ಅದಾರ ಮಾರ ಅವ್ರ. ಬರ್ರಿ ಗೈಸ್, ಬರ್ರಿ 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 ಬರ್ರಿ. ನಾನು ಫಸ್ಟ್ ಹೋಗ್ತೀನಿ ಈ ಸಲ, ಬಿಡುದೇ ಇಲ್ಲ ಅವ್ನು ಅವನ. ಏ ಅಕ್ಕ ಅಯ್ಯೋ ಹೊಡಿಲೇ ಅವಂಗ. ಏ ಓ ಸತ್ತ ಒಬ್ಬ ನನ್ನ ಮುಂದೆ ಹೊಡೆದ್ನಲ್ಲೂ ಮಾರ ಅಂಟಿ. ಯವ್ವ ನಾ ಅಂಟಿ ರೆಡ್ ಯಾವಾಗ ಹಾಕಿದ್ದಿ ಬೇ ಯವ್ವ ನೀ? ಯಾವಾಗ ರೆಡ್ ಹಾಕ್ತಾಳೆ ಗ್ರೀನ್ ಹಾಕ್ತಾಳೆ ಅಂಟಿ? ನಿನ್ನ ಮಡಿಚಿ ಚೆನ್ನಾಗಿ ಹೊಡೆದ್ರ ಗೊತ್ತೆ ಹೊಡಿತೇನೆ ಯವ್ವ. ಬೇಡ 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 ಅಂಟಿ, ನನ್ನ ತಲೆ ಕೆಟ್ರ ಬಿಡುದಿಲ್ಲ ಮತ್ತ ಜುಟ್ಟು ದೇವರಾಣೆ ಬಿಡುದಿಲ್ಲ ಮತ್ತ. ಅವ್ವ ಈಕೆ ಎಲ್ಲ ಹೊಡೆದಿದ್ದಾಳು ಮಾರಾಯ ಆಕಿ. ಅವ್ವ ಯಪ್ಪ ನನ್ನ ಬಾಜುದ್ದಾಗ ಹೊಡೆದಳು ಮಾರಾಯ. ಯಪ್ಪ ಸತ್ ನೀವು ಮಾರಾಯ, ನಾ ಸತ್ ನೀವು ಯಪ್ಪ. ಏ ಓಡು, ಏ ನೋಡುದಿಲ್ಲ ನೋಡುದಿಲ್ಲ ಹೋಗ್ಬಿಡುದು ಅಪ್ಪ. ಬಿಟ್ಟೆ ಆತು ಮಾರಾಯ. Let's go let's go. ಹಬ್ಬ ಫಸ್ಟ್ ನಾನು ಬಂದೆ ಒಪ್ಪಿ. Let's go. ಇನ್ನು ಐದು ಜನ ಬರ್ಬೇಕು ಬರ್ರಿ ಗೈಸ್. ಅಂತೂ ಇಂತೂ ಗೆದ್ದೆ. Let's go guys, let's go. ಬರ್ರಿ ಇಲ್ಲ ಆರು ಮಂದಿ ಬಂದಾರ, ಇನ್ನೂ ಒಬ್ಬ ಬಂದ ಬಂದ. Let's go guys, let's go. ಒಬ್ಬ ಇಬ್ರು ಇಬ್ರೇನ್ ಮೂರು ಜನ ಎಲಿಮೆಂಟ್ ಆಡದ್ರಿ ಗೈಸ್ ಈ ಮ್ಯಾಚ್ನಾಗ. Let's go let's go. ಇಲ್ಲಿ ಬರ್ರಿ ಗೈಸ್, ನಮ್ದು first round easy easy peasy easy peasy ಆಗೈತಿ. Let's go. Easy peasy ಆಗೈತಿ, ಈಸಿ ಪಿಸಿ ಆಗೈತಿ. ಮತ್ತೆ ಯಾವ್ದು ಬರ್ತೈತಿ ಈಗ? O P glass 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 bridge ಬಂದೈತಿ. O P O P let's go let's go. Glass ಬ್ರಿಡ್ಜ್ನಾಗ easy PG ಆಕೈತಿ ಗೈಸ್. ಗೇಮ್ ಟೆನ್ಷನ್ ತಗೊಳುದಿಲ್ಲ, ಆರಾಮ್ ಆಕೈತಿ. ಜಾಲಿ ಜಾಲಿ ಮಾಡ್ರಿ ಗೈಸ್. ಇನ್ನೂ ತನಕ ಲೈಕ್ ಶೇರ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಾಡ್ಕೊರಿ, ಎಂಜಾಯ್ ಮಾಡ್ರಿ ನಮ್ಮ ಕಾಮೆಂಟ್ರಿಗೆ. ಆ ಬರ್ರಿ ಗೈಸ್, ಈಗ ಮ್ಯಾಚ್ ಸ್ಟಾರ್ಟ್ ಆಕೈತಿ. ಏ ಕಾಕ ಕೊಡ್ರಿ, ಅಯ್ಯೋ ಟಾಪ್ ಫೈವ್ ನಾಗ ಬರ್ಬೇಕು. ಹೂವ ಹೋದವ ಇದ ಇದ ಫಸ್ಟ್ ಫಸ್ಟ್. ಅವ್ವ ಹಿಂದ ಬಾರು ಕಾಕ, ಆ ಕಡೆ ಆ ಕಡೆ ಹೋಗ್ಬೇಕು. ಇವು ಏನ್ ನಡಕ್ ನನಗ್ ನಿಂತಾರು ಇವ್ರು? ಅವ್ರು ಸಗಿರ್ಲಿ, ಏ ಬಾಡ್ಯಾರ ಮಕ್ಕಳ್ರಿ ಸಗಿರ್. ಶಟ್ ಶಟ್. ಏ ಟಾಪ್ ಫೈವ್ ನಾಗ ಬರ್ಬೇಕು ಸಗಿರ್ಲಿ. ಯಾ ಕಡೆ ಹೋಗಿದ್ರು? ಈ ಕಡೆ, ಈ ಕಡೆಂತ್ರ ಈ ಕಡೆ, ಈ ಕಡೆ, ಈ ಕಡೆಂತ್ರ ಈ ಕಡೆ. ಯವ್ವ ನಾ ಸತ್ತಿದ್ದು ಮಾರಾಯ, ಇನ್ನು ಸಾಯ್ತು ನೋ ಮಾರಾಯ. ನಾ ಹಿಂದ್ ಸಗಿರುವಪ್ಪ. ಇದ್ರ ಅವನು ಇದ್ರ ಏನು ಮಾರಾಯ ಫ್ರೀ ಫೈರು ಯಪ್ಪ, ಏನೇ ನಿಮಗೆ ಗೇಮ್ ತರತ್ತಾರೋ ಅಪ್ಪ. ಇಲ್ಲಿ ಮುಂದೆ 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 ನಾ ಹೋಗ್ತೀನಿ ಸಗಿರಿಪ್ಪ ಫಸ್ಟ್, ಇಲ್ಲಾಂದ್ರೆ ನನಗೆ ದುಗ್ಸಾತಾರ್ರಿ ಬಾಡ್ಯಾನ ಮಕ್ಳು. ಜಾಗನ ಕೊಡತ್ತೀನಿ ನಿಂದ್ರಾಕ. ಏ ಹೋಗೋ ಆ ಕಡೆ ಹೋಗೋ, ಏ ಏ ಹೋಗೋ, ಏ ನಾನ್ ತಗೋದಿಲ್ಲ ತಮ್ಮ, ನನ್ ನನ್ ಕುಂಡ್ಯಾಕ ಬರ್ರಿ. ಹಾ ಬರ್ರಿ ಬರ್ರಿ ಬರ್ರಿ, ಬಾ ಬಾ ಬಾರೋ ಕಕ್ಕ, ಆರಾಮ್ ಸಿರುಗುನ್ ಆರಾಮ್ ಸಿರುಗುನ್. ಟಾಪ್ ಫೈವ್ ಬರು.
ಅವ್ವ ಇವ್ ಹೋದ ಈ ಕಡೆ ಐತಿ. ಹಬ್ಬ ನಾ ಫಸ್ಟ್ ಬಂದೆ, ನಾ ಫಸ್ಟ್ ಬಂದೆ, ನಾ ಫಸ್ಟ್ ಬಂದೆ. Easy peasy easy peasy. ಮತ್ತೆ ಕಡೆ ಹೋಗ್ಬೇಕು, ಮತ್ತೆ ಕಡೆ ಹೋಗ್ಬೇಕು. ಪಟ್ ಪಟ್ ಜಿಗಿರ್ಲಿ ಬಾಡ್ಯಾನ ಮಕ್ಕಳ್ರೆ. ನೌಕರ್ ನಮ್ ನನ್ನ ನೌಕರ್ ನೀವು ಹಿಂಗ್ ಮಾಡಬಾರ್ದು, ಪಟ ಪಟ ಜಿಗಿಬೇಕ. ಏ ಜಿಗಿರ್ಲಿ, ಒಬ್ರು ಹೋಗ್ರಲಿ. ಏ ಯಾರ ಡೈರಿಂಗ್ ಮಾಡಿ ಹೋಗ್ರಲಿ. ಏ ನಾನಂತೂ ಹೋಗುದಿಲ್ಲ ತಮ್ಮ. ಓಕೆ ಹೋದವ. ಈ ಕಡೆ ಈ ಕಡೆ ನೆಕ್ಸ್ಟ್ ಮುಂದೆ ಬರ್ತೈತೇನೆ I think so, ಮುಂದಿಂದ ಇರ್ಬೇಕ್ರಿ ನನ್ನ ಅಂದಾಜ್ಲೆ. ನಾ ಅಂತೂ ಹೋಗುದಿಲ್ರಿಪ್ಪ, ರಿಸ್ಕ್ ತಗೊಳ್ಳೋದಿಲ್ಲ. ಒಪ್ಪಿ ಹೌದಾ, ರಿಸ್ಕ್ ತಗೊಂಡ ಈ ಕಡೆ ಬಂದೆ ನಾ. ಈ ಸಲ ಈ ಕಡೆ, ಈ ಸಲ ಈ ಕಡೆನೇ ಇರ್ತೈತೆ. I I know ಈ ಸಲ ಈ ಕಡೆನೇ ಇರ್ತೈತಿ, ಇಲ್ಲೇ ಐತಿ. ಈ ಸೈಡ್ ಐತಿ ನೋಡ್ರಿ ಗೈಸ್. ಓಕೆ ನಾ ಏನಂದಿದ್ದೆ ನಿಮಗೆ, ಬರ್ರಿ ಗೈಸ್. ಇಲ್ಲಿ ಫಸ್ಟ್ ರೌಂಡ್, ನಾ ಸೆಕೆಂಡ್. ಓ ಪಿ ಇಲ್ಲಿ ವಿಕ್ಟ್ರಿ ಆಗೈತೆ ನಮ್ದು. ಹಬ್ಬ ಟಾಪ್ ಫೈವ್ನಾಗ ಬಂದೆ ಅಂದ್ರೆ ಟಾಪ್ ಟೂನ್ಯಾಗ ಬಂದೆ. Let's go. ಸಾಕ್ರಿ, ಇಷ್ಟು ಸಾಕಿನ್. ಲಾಸ್ಟ್ ರೌಂಡ್ ಐತಿ, ಅದ್ ಗೆಲ್ಲು. ಬರ್ರಿ ಗೈಸ್, let's go. ವಾ ಇವು ಒಬ್ಬ ಬರಾಕ್ ಕೆಟ್ಟೋದ್ ಮಾಡತಾನ್ರಿ ಬಾಡ್ಯಾನ ಮಗ. ಬಂದ ಬರ್ರಿಪ್ಪ, let's go guys. ಇಲ್ಲಿ ನಮ್ದು ಸೆಕೆಂಡ್ ರೌಂಡ್. ಇಲ್ಲಿ ನಾ ಮತ್ತೊಮ್ಮೆ ಕ್ವಾಲಿಫೈ ಆಗಿನಿ. ಈಗ ಲಾಸ್ಟ್ ಟ್ಯಾಗ್ ಗೇಮ್ ರೀ ಗೈಸ್. ಅದ್ರಾಗ ಬಾಂಬ್ ಅವನು ಅವ್ನು ಏನ್ರಿಪ್ಪ ನನಗೆ ತಿಳಿಯಾತಿಲ್ ಬಿಡ್ರಿ. ಅದ್ರ ಅವ್ನು ಭಾಳ ಟಫ್ ಐತ್ರಿ ಗೈಸ್ ಗೇಮ್ ಅದ. ಲೈಸ್ಟ್ ಲಾಸ್ಟ್ ಟ್ಯಾಗ್ ಅವನವ್ನು ಬಂತ್ರಿಪ್ಪ ಚಿಮ್ಕೊಂಡಿದ್ದ. ಮುಕ್ಕಳಿ ಮುಕ್ಕಳಿ ಕೆಂಪ್ ಹಾಕೊಂಡ್ ನೋಡ್ರಿ, ಮುಕ್ಕಳಿ ಮುಕ್ಕಳಿ ಕೆಂಪು ಬಾಂಬ್ ಮುಕ್ಕಳ್ಯಾಗ ಹಾಕೊಂಡು ಮಡ್ಚ್ಕೊಂಡಾಗ ಡಬ್ ಅನ್ನಿಸ್ಕೋಬೇಕು ಈಗ. ಹಾ ಅಂತ ಬಾಳೆ ಬರ್ತೈತಿ ಈಗ. ಏ ತೆಗಿಪ್ಪ ತೆಗಿ ಕಕ್ಕ, ಪಟ್ಟ ಪಟ್ಟ ಬರ್ರಿ ಗೈಸ್. ಈಗ ಟೈಮ್ ವೇಸ್ಟ್ ಮಾಡೋದು ಬೇಡ. ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ತಿಳ್ಕೊತೀನಿ, ಮಾಡ್ರಿ ಪಟ ಪಟ. ಬಾಂಬ್ ಬಂತ ಯಾರಿಗೂ ಬಂತಪ್ಪ, ನನಗೆ ಬಂದಿಲ್ಲಪ್ಪ. ನನಗೆ ಫಸ್ಟೇ ಬರಬಾರ್ದಿರಿಪ್ಪ, ಲಾಸ್ಟ್ ತನಕ ಹೋಗಿ ಒಬ್ಬನೇ ಇರ್ತಾನಲ್ರಿ ಅವಾಗ ಬರ್ಬೇಕಂತೇನ್ರಿ ನಾ. ಹ್ಞೂ ಯಾರಿಗೂ ಬಂದೈತ್ರಿ ಬಾಡನ್ ಮಗಂಗ, ನನಗಂತೂ ಬಂದಿಲ್ಲ ಸಿಗಿರಿ. ಏ ಜಿಗಿರು ಮಾರಾಯ, ಬಂದರು ಬಂದರು ಯಪ್ಪ ನಾ ಬಂದರು ಅವ ಕಕ್ಕ. ಇವ್ ನನ್ಗೆ ಸಾಯಿಸ್ತಾನ್ರಿ ಇವ ಕ್ಯಾರೆಕ್ಟರ್ ಬಾಡನ್ ಮಗ ಒಂದು ಈ ಕಡೆ ಅದ ಅಂತನ್ರಿಪ್ಪ. ಹಾ ಓ ಓ ಕಕ್ಕ ಹೋಗ, ಬರೇ ಹತ್ತು ಸೆಕೆಂಡ್ ಐತಿ ಹೋಗ. ನಿಮ್ಮ ಮಡಿಚ್ಕೊಂಡ್ಯಾಗ ಹಾಕೋತಾರ ನಿನ್ಗೆ ಫ್ರೀ ಫೈರ್ದವ್ರು. ಹೋಗ್ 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 ಹೋಗ್. ಹಾ ಗೋ ಇಲ್ಲ ಬಂದು ಯವ್ವ ಯವ್ವ ಬಂದರು ರೂಪ. ಬರ್ರಿ ಗೈಸ್ ಬರ್ರಿ, let's go. ಇಲ್ಲೇ ಸೆಕೆಂಡ್ ಯಾರಿಗೆ ಬಂತ? ಬಂದಿಲ್ಲ, ಇನ್ನು ಬಂದಿಲ್ಲ. ಓಪಿ ಬಂತ್ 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 ಯಾರಿಗೆ ಬಂತ? ಇವಂಗ ಬಂದಿಯಪ್ಪ. ಇಲ್ಲಿ ಯಾರ್ದು ಮುಂದಿರಬಾರ್ದ್ರಿ, ಯಾರು ಸನೇಕು ಹೋಗ್ಬಾರ್ದ್ರಿ ಗೈಸ್. ಅವ್ವ ಇಲ್ಲಿ ಅದಾನು, ನನ್ ಕಡೆ ಬರತ್ತಾನ, ನನ್ ನನ್ ಕಡೆ ಬರತ್ತಾನ. ಏ ನನ್ ಕಡೆ ಬರತ್ತಾನ ಸಿಗಿಲಿ ಪಾ ಬಾಡ್ಯಾನ ಮಗನ. ಯವ್ವ ಬಂದ. ಈ ಅಲ್ಲ ನಮ್ಮ ಟೀಮ್ ಪ್ಲೇಯರ್ ಎಲ್ಲದಾನ? ಏ ಎಲ್ಲದಾವ? ಹಾ ಜಿಗದ್ಗಿದ್ದ ನೋಡಿ ಎಲ್ರು ಬಂತ ನಾವು ಸತ್ತ ಹೋಗ್ತಾನ. ಮತ್ ನನಗಂತೂ ಹೊಳಾತ ನೋಡು. ಮತ್ತೆ ಇದ ಲಾಸ್ಟ್. ಏ ಬಂದರು ಮಾರ. ಏಯ್ ಯಪ್ಪ ಯಪ್ಪ ಇಲ್ಲೇ ಹೆಂಗ್ ಬಂದಿರುವಪ್ಪ ಮಕ್ಕದ ಮೇಲೆ ಬಾಡ್ಯಾನ ಮಗನ, ನಿನಗೆ ಗೊತ್ತಾಕಿತ್ತಿಲ್ಲ. ಹೊಟ್ಟಿಗೆ ಅನ್ನ ತಿನ್ನಿ ಸಗಣಿ ತಿಂತಿ ಅಲ್ಲಿ. ಹಾ ಮ ಬಡ್ಚಿಗೆ ಒಯ್ದು ಒಂದು ಆನೆ ಮನೆ ಮುಂದೆ ಬರುದ. ಯವ್ವ ಹಾರ್ಟ್ ಅಟ್ಯಾಕ್ ತರತ್ತೆ ಲೋ ಮಾರ. ಬರಿಗೈಸ್ ಇನ್ನು ಮೂರನೇದು ಯಾರಿಗೆ ಬಂದೈತಿ ನೋಡು. ಮೂರನೇದು ನನಗೆ ಬಂದಿಲ್ಲ. O P O P let's go. ಎಲ್ಲದಾನೆ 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 ನಿಮ್ಮೆ. ಹ್ಮ್ ಆಗ್ಲಿ ಆಗ್ಲಿ ಆಗ್ಲಿ. ಎಲ್ಲದಾನು ಇವ ಬಾಂಬ. ಆ ಇನ್ನು ಎಷ್ಟು ನಾವು ಇಬ್ರ ಅದೇವ್ರಿ ಗೈಸ್. ಅವ ಬಾಂಬ್ದವ ಬಾಂಬ್ದವ ಹಿಡ್ದಿಲ್ಲ ಅಂದ್ರೆ ಅವ ಸಾಯ್ತಾನ. ಓಡ್ರಿ ಓಡು ಓಡು ಓಡಲೇ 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 ಸಿಕ್ಕ ಸಿಕ್ಕಂಗ್ ಓಡ್ಲಿ, ಮುಕ್ಕಳು ಮುಕ್ಕಳು ಹೆರಂಗ್ ಓಡ್ಲಿ ಬಾಡ್ಯಾನ ಮಗನೇ. ಎಲ್ಲ ನಾನು ಆ ಬಾಂಬ. ಹಾ.
ವಾ ಸತ್ತಾರಿ ಗೈಸ್ ಅವನು. ಈಗ ಲಾಸ್ಟ್ ಯಾರಿಗ? ನನಗ? ಏ ಬ್ಯಾಡ ಕಕ್ಕ. ಅವ್ವ ಯವ್ವ ಎಲ್ಲದನೋ ಯವ್ವ. ಏ ಪ್ಲೇಯರ್, ಏ ರುಕ್ರೇ ಬಾಡ್ಯದ ಮಗನೇ, ಏ ತಡಿಲೇ ಪ್ಲೀಸ್ ಲೇ, ಏ ಏ ಏ ಬ್ಯಾಡ್ಲೇ, ಏ ಏ ಕಕ್ಕ, ಏ ಕಕ್ಕ ಕಕ್ಕ. ಓ S S S O P O P O P ಅವ್ನ್ ಕೊಟ್ಟ ಬಂದಿರಿ ಗೈಸ್. ಓ ಪಿ ಅವ್ನ್ ಕೊಟ್ಟ ಬಂದೆ. O P O P O P O P let's go let's go. ಓಡು ಕಕ್ಕ ಓಡು ಕಕ್ಕ, ನೋಡ್ಬ್ಯಾಡು, ಹಿಂದೂ ನೋಡುದು ಬ್ಯಾಡ್ರಿ ಗೈಸ್. ಮ್ಯಾಲಂತೂ ಹತ್ತುದಿಲ್ರಿ ಗೈಸ್. ಹ್ಮ್ ಮ್ಯಾಲ ಹತ್ತು ಮುಂದೆ ಅವನು ನನ್ನ ಮುಂದಕ್ಕೆ ಹತ್ತಿ ಅಲ್ಲಿ ಟಚ್ ಕೊಟ್ಟ ಅಂದ್ರೆ ಮುಗಿತ್ರಿ, ಸತ್ತ ಹೋಕೇನ್ರಿ ಗೈಸ್ ನಾ. ಪ್ಲೀಸು ಬಾಬಾ. ಆ ನಾಲ್ಕು ಮೂರು ಎರಡು ಒಂದು ಝೀರೋ, let's go. ಹಬ್ಬ ಗೆದ್ರಿ ಅಂತೂ ಇಂತೂ ಗೆದ್ದೆ. Let's go guys. Video ಇಷ್ಟ ಆಗೈತೆ ಅಂತ ಗೊತ್ತೇನೆ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ಇಲ್ಲಿ. ಅಬ್ಬಬ್ಬಾ, ಜೈ ಕರ್ನಾಟಕ, ಜೈ ಜೈ ಕರ್ನಾಟಕ. ಮತ್ತೆ ಫಸ್ಟ್ ನಾನು ತ್ರೀ ರೌಂಡ್ ಗೆದ್ದೇನಿ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋ ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಯ್ ಬಾಯ್, ಟೇಕ್ ಕೇರ್ ಅನ್ಕೋ. Thanks watching. ಜೈ ಕರ್ನಾಟಕ. ಎಂಜಾಯ್ ಮಾಡಿರಿ ಅಂತ ತಿಳ್ಕೊತೇನೆ. ಎಂಜಾಯ್ ಮಾಡ್ರಿ ಹಿಂಗೆ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಹನುಮಂತ ಅಣ್ಣಗೆ ವೋಟ್ ಮಾಡೋದು ಮಾತ್ರ ಮರಿಬೇಡ್ರಿ. Bye bye guys.